ಅವರು ಬೆಂಕಿಯಲ್ಲಿ ಅಲ್ಲಿ ಆ ಸಿಚುವೇಶನ್ಗಲ್ಲಿ ಲವ್ ಮಾ ಲವ್ ಮಾಡಿದ್ರು, ಲವ್ ಆಗಿತ್ತು.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ.
ಸ್ವಂತ ಅವರೇ ಮಾಡೋದು, ಅವರೇ ಪ್ರೊಡ್ಯೂಸರು, ಅವರೇ ಡೈರೆಕ್ಟರ್, ಅವರೇ ಆತಾರೆ, ಎಲ್ಲ ಅವರೇ.
ಹ್ಞೂ ಹ್ಞೂ ಓಕೆ.
ಜನ ಸೇರಿದ್ರು ಸರ್ ಇವತ್ತು. ಅವ್ರು ದುಡ್ಡು ಮಾಡ್ಬೇಕಂತೇಳಿ bigg boss ಹೋಗಿಲ್ಲ. ಹಳ್ಳಿಕರ ಜನಾಂಗದಲ್ಲಿ ಒಂದು ದೇವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಈ ಕೆಲಸ ಮಾಡ್ತಾವ್ರೆ. ಆ ಹುಲಿನ ಅವರು bigg boss ಒಳಗ ಹೋಗಿ ಸೆರೆ ಆ ಮನೆಗೆ ಹಿಡ್ದಿದ್ದಾರೆ ಅಂದ್ರೆ ಆ ಎಂತೆಂಥ ಜನ ಇರ್ತಾರೆ ನೋಡ್ರಿ, ಯಾ ಯೋಚನೆ ಮಾಡ್ರಿ. ನಮ್ಮ ಸಂತುಗೆ ತನುಷ್ ಅವರು ಏಳು ಕೋಟಿ ಕನ್ನಡ ಜನಗಳನ್ನ ಮನ್ಸು ಗೆದ್ದವ್ರೆ.
ಹ್ಞೂ
ನಮ್ಗೆ ಅವ್ರು ಗೆಲುವೇ ಅವ್ರು ಇವಾಗ.
ಅಣ್ಣ, ಹಳ್ಳಿಕಾರವರು ನಿಮಗೆ ಎಷ್ಟು ವರ್ಷದಿಂದ ಪರಿಚಯ?
ಸರ್ ಅವರು ನಮಗೆ ಒಂದು ಐದಾರು ವರ್ಷದ ಪರಿಚಯ ನಮಗೆ.
ಓಕೆ ಓಕೆ.
ಹಾಂ,
ಈ ನಿಮ್ಗೆ ಹೆಂಗೆ ಹಳ್ಳಿಕಾರವ್ರು ನಾನು ಫಸ್ಟು ಎಲ್ಲಿ ಮೀಟ್ ಮಾಡಿದ್ರಿ, ಹೆಂಗೆ ನೋಡಿದ್ರಿ ಅಂತ ನಾನು?
ನಾವು ಫಸ್ಟ್ ಮೀಟ್ ಮಾಡಿದ್ದು ವರ್ತೂರಲ್ಲಿ ಮೀಟ್ ಮಾಡಿದ್ವಿ.
ಓಕೆ.
ಆಮೇಲೆ ಬಂದು ಪರ್ಸೆ ಪರ್ಸೆಗೂ ಜಾತ್ರೆ ಜಾತ್ರೆಗೂ ಬರ್ತಾಯಿದ್ರು.
ಹ್ಞೂ ಹ್ಞೂ
ನಮ್ಮ ನಮ್ಮ ತಾಲೂಕಲ್ಲಿ ಇಡೀ ಎಲ್ಲೇನ ಆಗಲಿ ಜಾತ್ರೆ ಮಾ ಜಾತ್ರೆ ಜಾತ್ರೆಗೂ ಬಂದು ಅವರು ಅದ್ದೂರಾಗಿ ಮಾಡ್ತಾಯಿದ್ರು.
ಹ್ಞೂ ಓಕೆ.
ಹೌದು,
ಅಣ್ಣ, ಹಳ್ಳಿಕಾರ ಅಂತಂದರೆ ನಿಮ್ಗೆ ಏನು ಅನಿಸುತ್ತೆ?
ಅವರು ನಮ್ಮ ವನ್ನಿಕುಲ ಕ್ಷತ್ರಿಕ ದೊಡ್ಡ ಬಿಗ್ ಬಿಗ್ ಫ್ಯಾನ್ ಅಂತ ಹೇಳಿ ಹೇಳ್ತೀನಕ್ಕೆ ಇಷ್ಟಪಡ್ತೀನಿ.
ಓಕೆ.
ಹ್ಞೂ, bigg boss ಇಡೀ ನಮ್ಮ ಕನ್ನಡಿಗರು ಏಳು ಕೋಟಿ ಅವರು ಕಪ್ಪೊಂದು ಗೆದ್ದಿಲ್ಲ ಅಷ್ಟೇ, ಅವ್ರು ಏಳು ಕೋಟಿ ಮನ್ಸನ್ನ ಜನಗಳನ್ನ ಮನ್ಸನ್ನ ಗೆದ್ದಿದ್ದಾರೆ ಅವರು.
bigg boss ಗೆ ಹೋಗಿದ್ರು ಅಣ್ಣ? ಓಕೆ.
ಹಾಂ
ಅಣ್ಣ, ಅವ್ರಿಗೆ ಅಲ್ಲಿ bigg boss ಒಳಗಡೆ ಬೆಂಕಿ ಅವ್ರಿಗೆ ಲವ್ ಆಗಿತ್ತು, ಏನು ಹೇಳ್ತೀರಣ್ಣ?
ಹಾಂ, ಅವರು ಬೆಂಕಿಯಲ್ಲಿ ಅಲ್ಲಿ ಆ ಸಿಚುವೇಶನ್ಗಲ್ಲಿ ಲವ್ ಮಾ ಲವ್ ಮಾಡಿದ್ರು, ಲವ್ ಆಗಿತ್ತು.
ಓಕೆ
ಆ ಸಿಚುವೇಶನ್ ಇದು ಮಾಡಿದ್ದಾರೆ. ಅವರು ಇವಾಗ ಚೆನ್ನಾಗಿದ್ದಾರೆ, ಎಲ್ಲ ಇದಾಗಿದ್ದಾರೆ.
ಓಕೆ.
ಇದು ಏನಾಗೈತೆ ಗೊತ್ತಿಲ್ಲ. ಬೆ ಬೆಂಕಿ ಅನ್ನೋದು ತನುಷ ಮೇಡಮ್ ಅನ್ನೋದು ಅವ್ರಿಗೆ ಆಗಿತ್ತು.
ಮೊನ್ನೆ ಹಾಂ
ಅವರು ಅವ್ರ ಕಡೆನೇ ಚೆನ್ನಾಗಿತ್ತು. ಅವ್ರೂ tukali santhosh ಅವರು ಚೆನ್ನಾಗಿ, tukali santhosh ಅಂದರೆ ಸಂತು ಪಂತು ಜ ಜೊತೆ ಜಾಸ್ತಿ ಇದ್ರು, ಚೆನ್ನಾಗಿದ್ರು.
ಓಕೆ. ಹೌದು, ಜೋಡೆತ್ತು ಅಂತಿದ್ರಣ್ಣ, ಜೋಡೆ ಜೋಡೆತ್ತು ಅಂತಿದ್ರ.
ಜೋಡೆತ್ತು, ಹಾಂ ಜೋಡೆತ್ತು ಥರ ಇದ್ರು, ಜೋಡೆತ್ತು ಥರ ಇದ್ರು.
ಓಕೆ ಅಣ್ಣ, ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಬೆಲೆ ಕಟ್ಟಕ್ಕಾಗಲ್ಲ ಸರ್ ಅದು.
ಓಕೆ ಓಕೆ ಅಣ್ಣ, ಈಗ ಹ್ಞೂ ಹ್ಞೂ
ಹ್ಞೂ ಅವರು ಅದರಲ್ಲಿ ನಮ್ಮ ಸಂತುಗೆ ಸಪೋರ್ಟ್ ಮಾಡಿರೋದು tukali santhosh
ಓಕೆ
ಮತ್ತು ತನುಷ ತನುಷ್ ಅವರು ಸಪೋರ್ಟ್ ಮಾಡಿದ್ದಾರೆ, ಬೆಂಕಿಯವರು.
ಹ್ಞೂ ಬೆಂಕಿಯವರು ನಿನ್ನೆ ಬೆಂಗಳೂರು ಬೇರೆ, ಮೊನ್ನೆ ಬೆಂಗಳೂರು ಬೇರೆ ಬಂದಿದ್ರು.
ಬೆಂಗಳೂರು ಬಂದಿರೋ ಆಲ್ರೆಡಿ ನಿನ್ನೆ ಸಂತು ಮನೆಗೆ ಬಂದಿರಬೇಕು ಅನಿಸ್ತದೆ, ಏನೋ ಕನ್ಫರ್ಮಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದೌದಣ್ಣ. ಹ್ಞೂ
ಸಂತು ಮನೆಗೆ ನಿನ್ನೆ ಬಂದಿರ್ಬೋದು, ಬಂದಿರ್ಬೇಕು ಅವರು.
ಓ ಓಕೆ ಅಣ್ಣ, ಯಾವುದು ಅಣ್ಣ ಇವಾಗ ಮೂವಿ ಮಾಡಬೇಕು ಅಂತ ಏ ಗಿಚ್ಚಿ ಗಿಲಿಲಿ ಸೆಲೆಕ್ಟ್ ಆಗಿದ್ರು.
ಹ್ಞೂ ಗಿಚ್ಚಿ ಗಿಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಇವಾಗ ನೆಕ್ಸ್ಟ್ ಅವರು ಸ್ವಂತ ಹಾಕಿ ಅವ್ರ ಸ್ವಂತ ಇದು ಮಾಡಿ ಮೂವಿ ಮಾಡ್ತಾರೆ ಇವಾಗ.
ಓಕೆ ಅಣ್ಣ, ಇವಾಗ ಯಾವ ಮೂವಿ ಮಾಡಬೇಕು ಅಂತ ಅನ್ಕೊಂಡು?
ಹ್ಞೂ ಇನ್ನು ಮೂವಿ ಇಂಥ ಇಂಥ ಮೂವಿ ಮಾಡ್ಬೇಕನ್ನೋದು ಗೆಸ್ಸಿಂಗ್ ಇಲ್ಲ. ಮೂವಿ ಮೂವಿ ಮಾಡ್ಬೇಕಂದ್ಬಿಟ್ಟು ಸೆಲೆಬ್ರಿಟಿ ಆಗಾಕ ಇವರು ಅವರು ಇವಾಗ bigg bossಗೆ ಹೋಗಿದ್ದು.
ಓಕೆ ಅಣ್ಣ, ಇವತ್ತಿನ ಸಂಭ್ರಮದ ಬಗ್ಗೆ ಏನು ಹೇಳ್ತೀರಾ ಅಣ್ಣ?
ಇವತ್ತು ಸಂದರ್ಭಕ್ಕೆ ನಮ್ಮ ಕುಂಬ್ಳಳ್ಳಿ ಹಳ್ಳಿ ಬಗ್ಗೆ ನಮ್ಮ ವನ್ನಿಕುಲ ಶಕ್ತಿರಾದ ನಮ್ಮ ಜನಾಂಗಕ್ಕೆ ಒಂದು ದೊಡ್ಡ ಕೀರ್ತಿನ ತಗೊಂಬಂದವ್ರೆ.
ಓಕೆ
ಅದ್ರಕ್ಕ ಬೆಲೆ ಬಾಳಿ ಒಂದು ಎರಡು ಲಕ್ಷ ಜನ ಸೇರಿದ್ರು ಸರ್ ಇವತ್ತು ಇವತ್ತು ಜನಾಂಗ.
ಹ್ಞೂ ಹ್ಞೂ
ಆ ಥರ ನಾವು ಅಂದ್ಕೊಂಡು ಇರಲಿಲ್ಲ ಈ ಥರ ಅದ್ದೂರಿಯಾಗಿ ಅವ್ರ ಸ್ವಾಗತ ಆಗುತ್ತಂತ. bigg boss season ಟೆನ್ನಲ್ಲಿ ಇವರೊಬ್ಬರು ಅಂತ ನಾವು ಅನ್ಸ್ಕೊಂಡಿದ್ರಿ. ಅದೇ ಥರ ಆದ ಅದೇ ಅಷ್ಟು ಏಳು ಕ ಏಳು ಕೋಟಿ ಕನ್ನಡ ಮನ್ಸನ್ನು ಗೆದ್ಬಿಟ್ಟವರು ಅವ್ರು. ಇವಾಗ ಅವ್ರು ದುಡ್ಡಿಗೆ ಆಸೆ ಪಟ್ಟವ್ರಲ್ಲ ಸರ್ ಅವರು. ಹ್ಞೂ ಅವ್ರು ದೇವ್ರು ಕೊಟ್ಟಷ್ಟು ಬೇಕಾದಷ್ಟು ಐತೆ, ದೇವರೆಲ್ಲ ಚೆನ್ನಾಗಿ ಮಡಗಿದ್ದಾರೆ, ಆಯ್ ಆಯುರು ಆಯುಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದೌದು, ಕರೆಕ್ಟ್ ಅಣ್ಣ. ಹ್ಞೂ ಹ್ಞೂ ಹ್ಞೂ
ಅವ್ರು ದುಡ್ಡು ಮಾಡ್ಬೇಕಂತೇಳಿ bigg bossಗೆ ಹೋಗಿಲ್ಲ.
ಹೌದು.
ಒಂದು ಬಡವರು ಬಗ್ಗರಿಗಂತ ಹೆಲ್ಪ್ ಮಾಡೋಕೆ ಒಂದು ಅಂದ ಅನಾಥಾಶ್ರಮ ಮತ್ತು ಇನ್ನೊಂದು ಇನ್ನೊಂದು ಎಲ್ಲನೂ ಯಾವುದು ಅವ್ರು ಸ್ವಂತಕ್ಕೆ ಮಾಡ್ಕೊಳಕ್ ಹೋಗಿಲ್ಲ. ಎಲ್ಲ ಜನಗಳಿಗೆ ಹೆಲ್ಪ್ ಮಾಡಿದ್ದಾರೆ ಹೊರತು ಅವ್ರು ಸ್ವಂತ ಅಂತ ಯಾವುದು ಮಾಡ್ಕೊಂಡಿಲ್ಲ ಅವರು.
ಹ್ಞೂ ಹ್ಞೂ ಹೌದು ಅಣ್ಣ, ದೇವರು ವರ್ತೂರವ್ರನ್ನ ದೇವರು ಅಂತ ಕೆಲವು ಕಡೆ ಎಲ್ಲ.
ಹೌದು ಸರ್, ದೇವರೇ ಅವರು.
ಹಾಂ ಹ್ಞೂ
ನಮ್ಮ ಹಳ್ಳಿಕರ ಜನಾಂಗದಲ್ಲಿ ಒಂದು ದೇವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಈ ಕೆಲಸ ಮಾಡ್ತಾವ್ರೆ.
ಓಕೆ
ಅವ್ರಿಗೆ ರಾಜಕೀಯ ಇಷ್ಟ ಇಲ್ಲ ಸರ್ ಅವ್ರಿಗೆ.
ಹೌದು.
ಹೌದು,
ಓಕೆ ಅಣ್ಣ, ಸ್ವಲ್ಪ ದಿನ bigg bossಗೆ ಹೋದಾಗ ಮತ್ತೆ ಅದೇನೋ ರೂಮರ್ ಆಯಿತು.
ರೋಮ್ ಆಯ್ತು ಅಂದರೆ ಬೇಕು ಬೇಕಂತ ಹೇಳ್ಬಿಟ್ಟು ಮಾಡಿಕೊಟ್ರು ಅವ್ರಿಗೆ. ಚೈನಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಇವಾಗ ಹುಲಿಗೋರ್ ಚೈನ್ ಪ್ರತಿಯೊಬ್ಬರು ಹಾಕಿದ್ದಾರೆ ಸರ್ ಅದು.
ಹೌದು.
ಆ ಪ್ರತಿಯೊಬ್ಬರು ಹಾಕಿರೋದ್ರಾಗ ಇವರೇ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಅವರು ಈಚೆಗಿದ್ರೆ ಅವ್ರು ಹುಲಿ ಅಂತ ಗೊತ್ತು,
ಹ್ಞೂ ಹೌದು.
ಆ ಹುಲಿ ಅಂತ ಗೊತ್ತು. ಆ ಹುಲಿನ ಅವರು bigg boss ಒಳಗ ಹೋಗಿ ಸೆರೆ ಆ ಮನೆಗೆ ಹಿಡ್ದಿದ್ದಾರೆ ಅಂದ್ರೆ ಆ ಎಂತೆಂಥ ಜನ ಇರ್ತಾರೆ ನೋಡ್ರಿ, ಯಾವ ಯೋಚನೆ ಮಾಡ್ರಿ.
ಹ್ಞೂ ಹೌದು, ಕರೆಕ್ಟ್ ಅಣ್ಣ. ಹೌದು.
ಹಾ, ಈ ಹುಲಿನ ಇವಾಗ ಬೇಟೆ ಆಡ್ಬೇಕು.
ಹ್ಞೂ ಹೌದು.
ಹುಲಿ ಈಚೆಗೆ ಬಂದಿದೆ ಇವಾಗ. ಬೋನಾಗಿದ್ದಾಗ ಹುಲಿನ ಹೆಂಗ್ ಬೇಕಾ ಆಟ ಆಡಿಸ್ಬೋದು.
ಹ್ಞೂ ಹ್ಞೂ
ಹುಲಿ ಇವಾಗ ಓಪ ಹುಲಿ ಇವಾಗ ಓಡಾಡ್ತಾ ಇದೆ. ಹುಲಿ ಹುಲಿ ಓಡಾಡ್ದಾಗ ಅವ್ರಿಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಜೈಲ್ಗೆ ಹಾಕಿದ್ರು. ಹಾಕಿದ್ರು ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಎರಡು ಒಂದು ವಾರ ಅವರು ಎರಡು ವಾರ ಪ್ರೋಗ್ರಾಮ್ ಮಾಡಿರಲ್ಲ, ಗೇಮ್ ಆಡಿಲ್ಲ.
ಹ್ಞೂ
ನಿಮ್ಗೆ ಗೊತ್ತಾ ಸರ್ ಅದು?
ಹೌದು ಹೌದು ಹೌದು, ಗೊತ್ತು ಸರ್. ಅದೇ
ಎರಡು ವಾರ ಅವ್ರ ಮನ್ಸು ಮೈಂಡೇ ಚೇಂಜ್ ಆಗೋಯ್ತು.
ಆಚೆ ಬರ್ತೀನಿ ಬೇರೆ ಅಂತ ಅಂದರು.
ಆಚೆ ಬಂದ್ಬಿಡ್ತೀನಿ ಅಂತಂದ್ರು.
ಹ್ಞೂ
ಅಂದರೆ ಅವರು ಸುದೀಪ್ ಸಾರ್ ಬಿಡಿಲ್ಲ ಅವ್ರನ್ನ, ಸುದೀಪ್ ಸಾರ್ ಬಿಡಿಲ್ಲ, ಸುದೀಪ್ ಸಾರ್ ಬಿಡಿಲ್ಲ ಅವ್ರಿಗೆ.
ಹೌದು. ಹ್ಞೂ
ಸೊ ಅವ್ರಿಗೆ ಆವಾಗ ಒಂದು ಇಪ್ಪತ್ನಾಲ್ಕು ಗಂಟೆ ಅವ್ರಿಗೆ ಮೂವತ್ತ್ನಾಲ್ಕು ಲಕ್ಷದ ಆರುನೂ ಏಳು ಏಳು ಸಾವಿರದ ಎಂಬತ್ನಾಲ್ಕು ಓಟ್ ಬಂದಿತ್ತು ಅವ್ರಿಗೆ. ಹಾಂ ಹೌದು
ಹೌದಣ್ಣ, ಖಂಡಿತ ಹೌದು. ಅಣ್ಣ, ನಿಮಗೆ ಗೆಲ್ಲಬೇಕಿತ್ತ ವರ್ತೂರು ಅಣ್ಣರು ಹೆಂಗೆ ಅಣ್ಣ?
ಸಾರ್, ಅವ್ರು ಕಪ್ಪೊಂದು ಗೆದ್ದಿಲ್ಲ ಅಷ್ಟೇ, ಅವರು ಕಪ್ಪೊಂದು ಗೆದ್ದಿಲ್ಲ.
ಓಕೆ. ಹ್ಞೂ
ಏಳು ಕೋಟಿ ಕನ್ನಡ ಜನಗಳನ್ನ ಮನ್ಸು ಗೆದ್ದವ್ರೆ.
ಹ್ಞೂ
ನಮ್ಗೆ ಅವ್ರು ಗೆಲುವೇ ಅವರು, ಇವಾಗ ಇವಾಗೂ ಗೆಲುವೇ ಅವರು.
ಹ್ಞೂ ಓಕೆ ಓಕೆ.
ಅವ್ರು ಗೆಲುವರಿಗೆ ನಾವು ಅದ್ದೂರಾಗಿ ಅವ್ರಿಗೆ ಗ್ರ್ಯಾಂಡ್ ಫಿನಾಲೆ ನಾವು ಇಲ್ಲಿ ನಮ್ಮೂರಲ್ಲಿ ಮಾಡ್ತಾ ಇದ್ದೀರಿ.
ಹ್ಞೂ ಇವಾಗ
ನಮ್ಮ ವನ್ಯಕುಲ ಕ್ಷೇತ್ರೀಯ ಸಂಘದಿಂದ ನಾವು ಅದ್ದೂರಿಯಾಗಿ ಸ್ವಾಗತ ಮಾಡ್ತಾ ಇದ್ದೀರಿ ಅಷ್ಟೆ.
ಹ್ಞೂ ಅಣ್ಣ, ಇವಾಗ ಮೂವಿ ಮಾಡಿದ್ರೆ ಫ್ಯಾ ಯಾವ ಥರ ಮಾಡ್ತಾರೆ ಅಂತ ಅಣ್ಣ? ಅವ್ರು ಸ್ವಂತ ಇದರಲ್ಲೇ ಮಾಡ್ತಾರಾ ಹೆಂಗೆ?
ಸ್ವಂತ ಅವರೇ ಮಾಡೋದು, ಅವರೇ ಪ್ರೊಡ್ಯೂಸರು, ಅವರೇ ಡೈರೆಕ್ಟ್ರ್, ಅವರೇ ಆಗ್ತಾರೆ, ಎಲ್ಲ ಅವರೇ.
ಹೌದು. ಹ್ಞೂ ಹ್ಞೂ ಓಕೆ.
ದುಡ್ಡು ಇನ್ನೊಂದೊಂದು ಮತ್ತೊಂದು ಮತ್ತೊಂದು ಏನು ಅವರು ಬೇರೆ ವಿಚಾರಕ್ಕೆ ಹೋಗಲ್ಲ, ಎಲ್ಲ ಸ್ವಂತದಲ್ಲಿ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಓಕೆ.
ಹೌದು.
ಅಣ್ಣ, ನೀವು ಕಂಡಂತೆ ಹಳ್ಳಿಕಾರ್ ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ ಏನು ಹೇಳ್ತೀರಾ ಅಣ್ಣ?
ಹ್ಞೂ ನಾವು ಕಂಡಂತೆ ಅಂದರೆ ನಮ್ಮ ವನ್ಯಕುಲ ತಿಗಳರ ಸಂಘದಾದ ನಮ್ಮ ಜನನ ಎಲ್ಲ ಹಿಂದುಳುಗ ಹಿಂದುಳು ಲಾಸ್ಟ್ ಏನು ಒಂದು ಇದ್ರಕ್ಕೂ ಮಾಡ್ಕೊಂಡಿರ ಆ ಥರ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಆ ಇಚ್ಚ ಉದ್ದೇಶಕ್ಕೋಸ್ಕರವಾಗಿ ಅದು ನಮ್ಮ ಜನನ ಒಂದು ಬೆಳೆಸಬೇಕು ಅನ್ನೋದು ಉದ್ದೇಶ ಮಾಡ್ಕೊಂಡಿದ್ರು.
ಹ್ಞೂ
ಆ ನಮ್ಮ ವನ್ಯಕುಲ ಚ ಇದು ಅಂತ ಸಂಘ, ನಮ್ಮ ಸಂಘನ ನಮ್ಮ ಇದನ್ನ ಇದನ್ನ ಹಿಂದುಳಿದವರ್ಗ ಲಾಸ್ಟ್ವರ್ಗ ಹಾಕಿದ್ರು.
ಹ್ಞೂ
ಅದನ್ನ ಬೆಳೆಸ್ಬೇಕಾಗಿ ಇವಾಗ ಈ ಥರ ಮಾಡಿದ್ದಾರೆ ಮಾಡಿದ್ದಾರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರೋತ್ಸಾಹ ಮಾಡ ಪ್ರೋತ್ಸಾಹ ಮಾಡಬೇಕು.
ಓಕೆ.
ನೆಕ್ಸ್ಟ್ ಮಾರ್ಚ್ ಹನ್ನೊಂದನೇ ತಾರೀಕು ತೋರ್ನಹಳ್ಳಿಯಲ್ಲಿ ಅದ್ಧೂರಿಯಾಗಿ ಇಂಟರ್ನ್ಯಾಷನಲ್ ಲೆವೆಲ್ಕ ಇದು ರೈಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದಣ್ಣ.
ಮೇನ್ ಗೆಸ್ಟಾಗಿ ನಮ್ಮ ಸುದೀಪ್ ಸರ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ನಮ್ಗೆ ಮೇನ್ ಸಂತೋಷ.
ಹ್ಞೂ
ಅದ್ರಕ್ಕೆ ಮೇನ್ ಗೆಸ್ಟಾಗಿ ಸುದೀಪ್ ಸರ್ ಬರ್ತಾ ಇದ್ದಾರೆ.
ಅಲ್ಲ, ಮೈಕ್ ಮೇಲೆ ಕೇಳ್ಕೊಳ್ಳಿ.
ಹ್ಞೂ
ಹ್ಞೂ ಅಲ್ಲ, ಹಾಂ ಸಾಕಂಗೆ. ಹ್ಞೂ ಹೇಳಿ ಅಣ್ಣ.
ಆ ಥರ ಬರ್ತಾ ಇದ್ದಾರೆ, ಸುದೀಪ್ ಸರ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ತುಂಬ ಜನ ಮಾಡಿ ಈ ಸಲ ಅವರೇ ಒಂದು ಮಾತು ಹೇಳಿದ್ರು, bigg boss ನಮ್ಗೊಂದು ಮಾತು ಹೇಳ್ಕೊಟ್ಟವ್ರೆ ಸರ್, ದುಡ್ಡಿಲ್ಲ ಅಂದರು ನಮ್ಗೆ ದುಡ್ಡಿಲ್ಲ ಅಂದರು ಅಲ್ಲಿ ರೈಸ್ ಮಾಡ್ತೀನಿ ನಾ ಮಾಡೋದು ನಮ್ಗೆ ಹೇಳ್ಕೊಟ್ಟವ್ರೆ ಅಂತ ತೊಡೆ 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 ತಟ್ಟಿ ಹೇಳವ್ರೆ ಸರ್.
ತಟ್ಟಿ.
ಅದು ಮಾಡೇ ಮಾಡ್ತಾರೆ ಅವ್ರು, ಒಂದು ಮಾತಿಲ್ಲ ಎರಡನೇ ಎರಡನೇ ಮಾತು ಮಾತಾಡಲ್ಲ ಅವರು, ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅವರು.
ಹ್ಞೂ ಮಾಡೇ ಮಾಡ್ತಾರೆ. ಹ್ಞೂ ಓಕೆ ಅಣ್ಣ, ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.